ಕರುನಾಡ ರಕ್ತ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ ಮೊನ್ನೆ ಸಾವಿರಗಳಾದ ಖ್ಯಾತ ಪತ್ರಕರ್ತ ಬಸವರಾಜ ಕಾಣಗೊಂಡ ಅಪಘಾತವಲ್ಲ ಅದು ಕೊಲೆ ಎಂಬುದು ಸಾಬೀತಾಗಿದೆ ಅಕ್ರಮ ಅಕ್ಕಿ ಸಾಗಾಟ ಮಾಡುತ್ತಿರುವವರ ವಿರುದ್ಧ ಧೋನಿ ಎತ್ತಿದ ತಪ್ಪಾಯಿತ ರಬಕವಿ ಮೂಲದ ಆಸ್ಪಾಕ್ ಮುಲ್ಲಾ ಕೊಲೆ ಮಾಡಿದ ಆರೋಪಿ ಎನ್ನಲಾಗಿದೆ ಆಸ್ಪಾಕ್ ಮುಲ್ಲಾ ಎಂಬ ವ್ಯಕ್ತಿ ಅಕ್ರಮ ಅಕ್ಕಿ ಸಾಗಾಟ ಮಾಡುತ್ತಿದ್ದ ಬಸವರಾಜ ಕಾನಗೊಂಡ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಅದಕ್ಕೆ ಕೊಲೆ ಮಾಡಿದ್ದಾನೆ ಎಂದು ಒಪ್ಪಿಕೊಂಡಿದ್ದಾನೆ ರಬಕವಿಯ ಬಾರ್ಪೆಟ್ ಗಲ್ಲಿಯ ಆಸ್ಪಾಕ್ ಮುಲ್ಲಾ ಎಂಬ ವ್ಯಕ್ತಿ ಹಾಗೂ ನಂದು ಹಾಗೂ ಮಹೇಶ್ ಪವಾಡೆ ಮೂರು ಜನ ಸ್ಕೆಚ್ ಹಾಕಿದ್ದಾರೆ ಜಮಖಂಡಿಯ ಆಲಗೂರು ಮೂಲದ ವ್ಯಕ್ತಿ ಬಸವರಾಜ್ ಕಾನಗೊಂಡ್ ಬೈಕ್ ಗೆ ಅಶೋಕ್ ಲೈಲ್ಯಾಂಡ್ ವಾಹನದಿಂದ ಡಿಕ್ಕಿ ಹೊಡೆಸಿ ಕೊಲೆ ಮಾಡಲಾಗಿದೆ ಈಗ ನಮ್ಮ ಇಂಟ್ರೋಗನ್ ನಮ್ಮ ಇನ್ಕ್ವೈರಿ ಎಂಟನೇ ತಾರೀಖ್ ಬಗ್ಗೆ ಸ್ಪೆಸಿಫಿಕ್ ಆಗಿ ಹೇಳ್ಬೇಕು ಅಂದ್ರೆ ಎಂಟನೇ ತಾರೀಕು ಬಸವರಾಜ್ ಅವರು ಅಶ್ವಾಕ್ ನಮ್ಮ ಪ್ರೈಮ್ ಅಕ್ಯೂಸ್ ಎ ಒನ್ ಮತ್ತೆ ಇನ್ನೊಬ್ಬ ರಾಘವೇಂದ್ರ ತೇಲಿ ರಾಘವೇಂದ್ರ ತೇಲಿ ಮೇಲೆ ಕೂಡ ಸುಮಾರು ಹನ್ನೆರಡು ಕೇಸ್ ಅಕ್ಕಿ ವಿಚಾರವಾಗಿ ಲಾಸ್ಟ್ ಟೂ ತೌಸಂಡ್ ಇಲೆವೆನ್ ಇಂದ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಲಾಸ್ಟ್ ಕೇಸ್ ಆಗಿದೆ ಅಲ್ಲಿ ತನಕ ಸುಮಾರು ಹನ್ನೆರಡು ಕೇಸ್ ಆಗಿದೆ ಅವನಿಗೆ ನಾವು ಗಡಿ ಪಾರ್ ಕೂಡ ಮಾಡಿದ್ದೀವಿ ಅವ್ರು ರಾಘವೇಂದ್ರ ತೇಲಿ ಅವನ ಮೀಡಿಯೇಷನ್ ಅಲ್ಲಿ ಬಸವರಾಜ್ ಮತ್ತು ಅಶ್ವಾಕ್ ಮತ್ತೆ ಇವರು ರಾಘವೇಂದ್ರ ಮೂರು ಜನ ಅಲ್ಲಿ ಭಾಗಿರಥಿ ಸರ್ಕಲ್ ಲಪ್ಪ ಹತ್ತಿರ ಸುಮಾರು ಬೆಳಿಗ್ಗೆ ಎಂಟನೇ ತಾರೀಕು ಹನ್ನೊಂದರಿಂದ ಹನ್ನೊಂದು ಮಧ್ಯದಲ್ಲಿ ಇವರು ಮೂರು ಜನ ಭೇಟಿ ಮಾಡಿದ್ರು ಇರೋ ಮಾಹಿತಿ ಪ್ರಕಾರ ರಾಘವೇಂದ್ರಕ್ಕೆ ಕೂಡ ನಾವು ಸಿಕ್ಯೂರ್ ಮಾಡಿದೀವಿ ಅವರ ಕಡೆ ಇನ್ಕ್ವೈರಿ ಮಾಡುವಾಗ ಅವರು ಏನಾದ್ರು ಮೀಡಿಯೇಷನ್ಗೆ ಗೆ ಪ್ಲಾನ್ ಮಾಡಿದ್ರು ಇವರು ಮೂರು ಜನ ಮಧ್ಯದಲ್ಲಿ ಆ ಮೀಡಿಯೇಷನ್ ಅಲ್ಲಿ ಒಂದ್ ಕಡೆ ಕೂತ್ಕೊಂಡು ಟೀ ಕುಡಿದ್ಬಿಟ್ಟು ಏನಾದ್ರೂ ಮಾತುಕತೆ ಮಾಡಿದ್ರು ಅದ್ರ ಬಗ್ಗೆ ನಾವು ಇನ್ನೂ ಹೆಚ್ಚಿನ ತನಿಖೆ ಮಾಡ್ತಾ ಇದ್ದೀವಿ ಆ ಟೀ ಕುಡಿದ ನಂತರ ಅಶ್ವಾಗ್ ಮತ್ತೆ ವಾಪಸ್ ಈ ಕಡೆ ಬಂದ ಜಮ್ಖಂಡಿ ಜಮಖಂಡಿ ಕಡೆ ಮದರ್ ಖಂಡಿ ಕಡೆ ಅವರು ಎಲ್ಲಿ ವೇಟ್ ಮಾಡ್ತಾ ಇದ್ದ ಆ ಕಡೆ ವಾಪಸ್ ಬಂದ ಇವರು ಬಸವರಾಜ್ ಮತ್ತೆ ರಾಘವೇಂದ್ರ ತೇಲಿ ಅವರು ಇನ್ನೊಂದು ಕಡೆ ಹೋಗಿ ಜಾಕ್ವೆಲ್ ಅಂತ ಒಂದ್ ಕಡೆ ಹೋಗಿ ಎರಡು ಕಿಲೋಮೀಟರ್ ದೂರ ಹೋಗಿ ಊಟ ಮಾಡ್ತಾರೆ ಈ ನಡುವೆ ಅಶ್ಫಾಕ್ ಇಬ್ರು ಅಸೋಸಿಯೇಟ್ಸ್ ನಂದು ಪವಾಡೆ ಮತ್ತೆ ಮಹೇಶ್ ಪವಾಡೆ ಇವ್ರು ಇಬ್ರುಗೆ ನೀವು ಬಸವರಾಜ್ ಮೇಲೆ ನಿಗಾ ಇಟ್ಕೊಳ್ಳಿ ಅವರು ಯಾವ ರೀತಿ ಹೆಂಗೆ ಬರ್ತಾರೆ ನನಗೆ ಲೈವ್ ಲೊಕೇಶನ್ ತರ ಲೈವ್ ಲೈವ್ ನೀಟ್ ಆಗಿ ಮಿನಿಟ್ ಬೈ ಮಿನಿಟ್ ಮಾಹಿತಿ ಕೊಡಿ ಅಂತ ಹೇಳಿಬಿಟ್ಟು ಅವರು ಜಮಖಂಡಿ ಕಡೆ ಹೋದ ಇವ್ರು ಇಬ್ರು ನಂದು ಪವಾಡೆ ಮತ್ತೆ ಮಹೇಶ್ ಪವಾಡೆ ಇವರು ಇಬ್ರು ಅಲ್ಲಿ ಹತ್ತಿರ ವಾಚ್ ಮಾಡ್ತಾ ಇದ್ರು ಬಸವರಾಜ್ ಅವರು ಇವರು ರಾಘವೇಂದ್ರ ಪ್ಲಸ್ ಅವ್ರ ಬ್ರದರ್ ವಿನಾಯಕ್ ತೇಲಿ ಜೊತೆ ಊಟ ಮಾಡಿಕೊಂಡು ಈ ಕಡೆ ಅವರು ಜಮಖಂಡಿ ಕಡೆ ಅವರ ಸ್ಕೂಟಿ ಮೇಲೆ ಸ್ಟಾರ್ಟ್ ಆದರು ಹಿಂದಗಡೆ ನಂದು ಮತ್ತೆ ಇವರು ಮಹೇಶ್ ಇಬ್ರು ಕೂಡ ಅವರಿಗೆ ಫಾಲೋ ಮಾಡ್ತಾ ಇದ್ರು ಅವರು ನಿರಂತರವಾಗಿ ಅಶ್ವಕ್ಕೆ ಅವ್ರದ್ದು ಲೊಕೇಶನ್ ಎಲ್ಲಿದೆ ಎಲ್ಲಿ ತನಕ ರೀಚ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ರು ಮದರ್ ಹತ್ತಿರ ಬಂದಾಗ ನಮ್ಗೆ ಈಗ ಪ್ರೆಸೆಂಟ್ ಇರೋ ಮಾಹಿತಿ ಪ್ರಕಾರ ಅಲ್ಲಿ ಸಿಟಿವಿ ಕ್ಯಾಮೆರಾ ಏನು ಇಲ್ಲ ಇನ್ನು ವೆರಿಫೈ ಮಾಡ್ತಾ ಇದ್ವಿ ಮದರ್ ಕಂಡಿ ಹತ್ತಿರ ಬಂದಾಗ ಅಶ್ವಾ ಇವರು ನಂದು ಮತ್ತೆ ಮಹೇಶ್ ಒಂದು ಬೈಕ್ ಅಲ್ಲಿ ಇದ್ರು ಬಸವರಾಜ್ ಮುಂದೆ ಇನ್ನೊಂದು ಬೈಕ್ ಅಲ್ಲಿ ಹೋಗ್ತಾ ಇದ್ರು ನಂದು ಮತ್ತೆ ಮಹೇಶ್ ಅವರಿಗೆ ಓವರ್ಟೇಕ್ ಮಾಡ್ತಾರೆ ಓವರ್ಟೇಕ್ ಮಾಡಿ ಸ್ವಲ್ಪ ಸುಮಾರು ನೂರ ಮುಂದೆ ಹೋಗಿ ನಂದು ಅಹ್ ಅಶ್ವಾಕ್ ಅವರದು ಗಾಡಿಯಲ್ಲಿ ಕುತ್ಕೊತಾರೆ ಅಶ್ವಾಕ್ ಅಲ್ಲಿ ಮಿನಿ ಗುಡ್ಸ್ ವೆಹಿಕಲ್ ಯಾವ ವೆಹಿಕಲ್ ಇಂದ ಆಕ್ಸಿಡೆಂಟ್ ಆಗಿದೆ ಸಪೋಸ್ ಆಕ್ಸಿಡೆಂಟ್ ಆಗಿದೆ ಆ ವೆಹಿಕಲ್ ಅಲ್ಲಿ ವೇಟ್ ಮಾಡ್ತಾ ಇದ್ದ ಮಹೇಶ್ ಮತ್ತೆ ರಿವರ್ಸ್ ತಗೊಂಡು ಮತ್ತೆ ಹಿಂದೆ ಹೋಗಿ ಬಸವರಾಜ್ ಹಿಂದೆಯಿಂದ ಬರಕ್ಕೆ ಸ್ಟಾರ್ಟ್ ಮಾಡಿದ ಬಂದಾಗ ಬಂದಾಗ ಅವರು ಅಶ್ವಾಗ್ಗೆ ಲೈವ್ ಲೊಕೇಶನ್ ಹೇಳ್ತಾ ಇದ್ರು ಹೇಳುವಾಗ ಹತ್ತಿರ ಬಂದಾಗ ಮದರ್ಕೊಂಡು ಆಕ್ಸಿಡೆಂಟ್ ಪಾಯಿಂಟ್ ಅಲ್ಲಿ ಅವರು ಇವರು ಕೂಡ ಒಂದ್ ಸೈಡ್ ಬರ್ತಾ ಇದ್ರು ಇಂಟೆನ್ಶನ್ ಆಗಿ ಅವರು ರಾಂಗ್ ಸೈಡ್ ಅಲ್ಲಿ ಬಂದ್ ಬಸವರಾಜ್ ಅವರಿಗೆ ಫ್ರಂಟ್ ಹೆಡ್ ಇನ್ ಓನ್ ಆನ್ ಅನ್ ಮಾಡಿ ಈ ತರ ಡಿಕ್ಕಿ ಮಾಡಿ ಸೊ ದಟ್ ಇಟ್ ಅಪಿಯರ್ಸ್ ಆಸ್ ಎಕ್ಸಿಡೆಂಟ್ ಯಾರು ಡೌಟ್ ಮಾಡಿಲ್ಲ ಇನ್ಕ್ವೈರಿ ಆಗಿಲ್ಲ ಅಂದ್ರೆ ಇಟ್ ಅಪಿಯರ್ಸ್ ಆಸ್ ನಾರ್ಮಲ್ ಆಕ್ಸಿಡೆಂಟ್ ಆ ತರ ಎಕ್ಸಿಡೆಂಟ್ ಮಾಡಿಬಿಟ್ಟು ಅವರು ಅಲ್ಲಿಂದ ತಪ್ಪಿಸ್ಕೊಂಡು ಈ ಮೂರು ಜನ ಬೇರೆ ಕಡೆ ಹೋದ್ರು ಮಹೇಶ್ ಆ ಬೈಕ್ ಮೇಲೆ ನಂದು ಮತ್ತೆ ಬಸವರಾಜ್ ಅವ್ರದ್ದು ಮಿನಿಗೂಡ್ ಮನೆಗೆ ಹೋಗಿ ಅವ್ರದ್ದು ಪ್ಲಾನ್ ಇತ್ತು ವೆಹಿಕಲ್ ಬೇರೆ ಕಡೆ ಹೈಡ್ ಮಾಡ್ತೀವಿ ಆ ಪೊಲೀಸ್ಗೆ ಏನು ಗೊತ್ತಾಗಿಲ್ಲ ಟ್ರೇಸ್ ಆಗಿಲ್ಲ ಅಂದ್ರೆ ಟೂ ತ್ರೀ ಡೇಸ್ ನಂತರ ಬೇರೆ ಕಡೆ ಆಕ್ಸಿಡೆಂಟ್ ಆಗಿದೆ ಅಂತ ನಾವು ರಿಪೋರ್ಟ್ ಮಾಡಿ ನಾವು ಸೇಫ್ ಆಗಬಹುದು ಅಂತ ಏನಾದ್ರು ಪ್ಲಾನಿಂಗ್ ಇತ್ತು